ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ವತಿಯಿಂದ ಶ್ರೀ ರಾಜರಾಜೇಶ್ವರಿ ತಾಂತ್ರಿಕ ಮಹಾವಿದ್ಯಾಲಯ ರಾಮೋಹಳ್ಳಿಯಲ್ಲಿ ಉದ್ಯೋಗ ಮೇಳ ಉದ್ಘಾಟನೆ ಮಾಡಲಾಯಿತು. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಮತ್ತು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಕಾರ್ಯಕ್ರಮವು ನಡೆಯಿತು. ಈ ಕಾರ್ಯಕ್ರಮಕ್ಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ST Somashekar ರವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೇವರಾಜು ರವರು ಹಾಗೂ ಎಲ್ಲ ಸದಸ್ಯರು ಭಾಗಿಯಾಗಿದ್ದರು. ವರದಿ ಶೋಭಾ, NKS TV4, Bengaluru.
ಹಿರಿಯ ಮುಖಂಡರು ಕುಂಬಳಗೋಡು ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಮತಿ ಕೆಂಚಮ್ಮರವರು ಕೆ ಗೊಲ್ಲಳ್ಳಿ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಅನ್ಯತಾ ಭಾವಿಸದೆ ಎಲ್ಲರೂ ಕೂಡ.
ಒಂದು ನಿಮಿಷ, ಒಂದು ನಿಮಿಷ, ನಮ್ಮ ಯುವ ಮೇಡಮ್ ಬರಲಿ, ಬನ್ನಿ. ಇವತ್ತಿನ ಈ ಒಂದು ಸುಸಂದರ್ಭ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ, ಅದರೊಳಗೂ ಕುಂಬಳಗೋಡು ಗ್ರಾಮದಲ್ಲಿರ್ತಕ್ಕಂಥ ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಖುಷಿ ತರ್ತಕ್ಕಂಥ ಒಂದು ವಿಚಾರ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಬೆಂಗಳೂರಲ್ಲಿ ಬಡತನ ಅನ್ನೋದು ಎಷ್ಟು ಮಟ್ಟಿಗಿದೆ. ಬೆಂಗಳೂರಲ್ಲಿ ಏನು ವಲಸೆ ಬಂದಿದ್ದಾರಲ್ಲ ಹೊರಗಿಂದ ಜನಗಳು ಉದ್ಯೋಗ ನರಸಿ, ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಾವು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಹಾಗೂ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಏನು ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯ ಸಹಕಾರದೊಂದಿಗೆ ಇವತ್ತು ನಾವು ಇಲ್ಲಿ ಉದ್ಯೋಗ ಮೇಳನ ಒಂದು ವ್ಯವಸ್ಥೆನ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಇದ್ರ ಉದ್ದೇಶ ಏನು, ಬಡ ವಿದ್ಯಾರ್ಥಿಗಳು ಇವತ್ತಿನ ದಿವಸ ದೆಸೆನಲ್ಲಿ
ನಾರಾಯಣ್ ಸರ್, ಈ ಕಡೆ ಬನ್ನಿ ಸರ್. ನಾರಾಯಣ್ ಸರ್, ಇಲ್ಲಿ ಬನ್ನಿ ಈ ಕಡೆ.
ಒಂದು ಬೃಹತ್ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಶಾಸಕರು, ಮಾಜಿ ಸಹಕಾರ ಸಚಿವರು ಹಾಗೂ ಶಾಸಕರು ಸನ್ಮಾನ್ಯ ಶ್ರೀ ST Somashekar Gowda sir ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ.
ದೇವರಾಜ್ ಎನ್ ರವರು ಅಧ್ಯಕ್ಷ,
ಸರ್, ಸ್ವಲ್ಪ ಹಿಂದೆ.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು.
ಹಾಗೆ ನೋಡಿ ಸರ್, ಹಿಂಗೆ ನೋಡಿ ಸರ್, ಹಾಗೆ.
ಮೇಡಮ್ ಅವರು ಉಪ ಕಾರ್ಯದರ್ಶಿ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್.
ಈ ಉದ್ಯೋಗ ಮೇಳನ ಆರ್ಗನೈಸ್ ಮಾಡ್ತಿರೋಂಥದ್ದು ನಮ್ಮ ಕುಂಬಳಗೋಡು ಪಂಚಾಯಿತಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳಿಗೂ ಉಪಾಧ್ಯಕ್ಷರುಗಳಿಗೂ ಎಲ್ಲರಿಗೂ ನಮ್ಮ ರಾಜರಾಜೇಶ್ವರಿ ತಾಂತ್ರಿಕ ಮಹಾವಿದ್ಯಾಲಯ ಕಡೆಯಿಂದ ತುಂಬ ನಾವು ಧನ್ಯವಾದಗಳು. Because ಅವರು ನಮ್ಮನ್ನು ರಿಕ್ವೆಸ್ಟ್ ಮಾಡಿ ನಮ್ಮ ಕಡೆ ಆರ್ಗನೈಸ್ ಮಾಡ್ತೀವಿ ಅಂತಂದಾಗ we are also very happy to share the information. ಅವ್ರ ಕಡೆಯಿಂದ ನಮ್ಗೆ ರಿಕ್ವೆಸ್ಟ್ ಬಂದಾಗ ನಾವು ಎಷ್ಟು ಕಂಪನೀಸ್ ಬರ್ತೀವಿ, ರಿಜಿಸ್ಟ್ರೇಷನ್ ಎಷ್ಟಾಗುತ್ತೆ, ಸೊ ನಮ್ಮ ಕಡೆಯಿಂದ we are also supporting for the all the facilities. ಬಂದಿರೋರಿಗೆ ಅಂತ ಮಕ್ಕಳಿಗೆ ಆಗಲಿ, ಎಲ್ಲ ಪಾರ್ಟಿಸಿಪೆಂಟ್ಸ್ಗಾಗಲಿ, we are representing to supporting to the all the facilities. ಇಲ್ಲಿ ತನಕ 6,000 ರಿಜಿಸ್ಟ್ರೇಷನ್ ಆಗಿದೆ ನಿನ್ನೆ ಸಾಯಂಕಾಲ ತನಕ. ಇವತ್ತು ಬೆಳಗ್ಗೆ ನಮ್ಮ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಹತ್ತತ್ರ 3,500 ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. 110 ಕಂಪ್ನಿಗಳು ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ. ಬೈ ಸಾಯಂಕಾಲ 4 ಗಂಟೆ ಅಷ್ಟೊತ್ತಿಗೆ ನಾವು ಎಕ್ಸಾಕ್ಟ್ ಇನ್ಫಾರ್ಮೇಷನು ಕೊಡ್ಬೋದು, ಎಷ್ಟು ಜನಕ್ಕೆ ಆಫರ್ ಲೆಟರ್ಸ್ ಇಶ್ಯೂ ಆಗಿದೆ ಅಂತ. ಲೆಟರ್ ಆಫ್ ಇಂಟೆಂಟ್ ಕೊಡ್ತಾರೆ ನಮ್ಮ ಅಧ್ಯಕ್ಷರವರು, ಕುಂಬಳಗೋಡು ಅಧ್ಯಕ್ಷರವರು. ಸಾಯಂಕಾಲ ತಮಗೆ ಇನ್ಫಾರ್ಮೇಷನ್ ರೀಚ್ ಮಾಡಿಸ್ತಾರೆ, ಎಷ್ಟು ಜನಕ್ಕೆ ಆಫರ್ ಲೆಟರ್ ಕೊಟ್ಟಿದ್ದಾರೆ ಅಂತ. ಸೊ ಧನ್ಯವಾದಗಳು ನಮ್ಮ ಕುಂಬಳಗೋಡು ಪಂಚಾಯತಿ, ಜಿಲ್ಲಾ ಎಲ್ಲರಿಗೂ. ನಮ್ಮ ಕಡೆಯಿಂದ ಪಂಚಾಯತ್ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳಿಗೂ, ಇಒಗಳು, ಸಿಇಒ ಮೇಡಮ್ಗೂ, ನಮ್ಮ ಶಾಸಕರುಗಳಿಗೂ, ಸನ್ಮಾನ್ಯ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಬಂದು ಅವ್ರಿಗೆ ಮೋಟಿವೇಶನ್ ಮಾಡಿ ಯಾವ ಥರ ಇರುತ್ತೆ ಅಂತ ಅಡ್ವೈಸ್ ಮಾಡಿರೋದಕ್ಕೂ ಎಲ್ಲ.
ಮೇಡಮ್ ನೆಂದೋಗ್ಬಿಟ್ರಲ್ಲ.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜರಾಜೇಶ್ವರಿ ಇಂಜಿನಿಯರ್ ಕಾಲೇಜು ಆವರಣದಲ್ಲಿ ಇವತ್ತು ನಾವು ಮಾಡ್ತಾ ಇರುವಂಥ ಒಂದು ಈ ಕಾರ್ಯಕ್ರಮ ನಿಜವಾಗೂ ತುಂಬ ಸಂತೋಷ ಪಡುವಂಥ ಒಂದು ಕಾರ್ಯಕ್ರಮ. ಯಾಕೆ ಅಂದರೆ ಹಲವಾರು ಪ್ರಗತಿಪರ ಕಾರ್ಯಕ್ರಮಗಳನ್ನು ನೀವೆಲ್ಲ ನೋಡ್ದಂಗೆ ನಾವು ಕುಂಬಳಗೋಡು ಪಂಚಾಯಿತಿಯಿಂದ ಆಯೋಜನೆ ಮಾಡಿದ್ದೀವಿ. ಆದರೆ ಈ ಕಾರ್ಯಕ್ರಮ ವಿನೂತನವಾದಂಥ ಕಾರ್ಯಕ್ರಮ. ಕಾರಣ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಒಂದು ಸಮಾಜನ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂದರೆ, ಎಷ್ಟೋ ಜನ ಒಳ್ಳೆ ವಿದ್ಯಾವಂತರುಗಳಾಗಿರ್ತಾರೆ, ಅವ್ರು ಒಳ್ಳೊಳ್ಳೆ ಇದನ್ನ ಮೆಡಲ್ಗಳು ತಗೊಂಡಿರ್ತಾರೆ, ಆದರೂ ಆತ್ಮಹತ್ಯೆ ಮಾಡಿಕೊಂಡು ಜೀವನನ ಹಾಳು ಮಾಡ್ಕೊಂಡಿರ್ತಾರೆ. ಕಾರಣ ಏನಪ್ಪಾ ಅಂತ ಅಂದ್ರೆ, ಅವ್ರಿಗೆ ಸರಿಯಾದಂಥ ಒಂದು ಅವಕಾಶ ಸಿಕ್ಕಿರಲ್ಲ. ಅಂದ್ರೆ ಏನು ಅಂದ್ರೆ, ಒಂದು ಉದ್ಯೋಗವನ್ನ ಪಡೆಯುವಂಥ ಒಂದು ವೇದಿಕೆ ಅವ್ರಿಗೆ ಸಿಕ್ಕಿರಲ್ಲ. ಇವತ್ತು ಎಲ್ಲೋ ಕಾಲ್ಫಾರ್ಮ್ ಮಾಡ್ತಾರೆ, ಅಲ್ಲೊಂದು 10 ಪೋಸ್ಟ್ ಖಾಲಿ ಇರ್ತದೆ.
ಇವರು ಮಾಹಿತಿನೇ ಇರಲ್ಲ. ಇನ್ನು ಎಲ್ಲೋ ಒಂದು ದೊಡ್ಡ ಕಂಪನಿನಲ್ಲಿ ಕೆಲಸ ತಗೊಳ್ತಾರೆ ಅಂತ ಹೇಳ್ತಾರೆ, ಆದ್ರೆ ಇದು ಇವ್ರಿಗೆ ಗೊತ್ತೇ ಇರೋದಿಲ್ಲ. ಈ ಮಾಹಿತಿ ಕೊರತೆಯಿಂದ ಅವರು ಉದ್ಯೋಗವನ್ನು ಸೇರೋದಕ್ಕೆ ತೊಂದರೆ ಆಗಿ ಎಷ್ಟೋ ಜನ ತಮ್ಮ ಜೀವನವನ್ನು ಕಟ್ಕೊಳ್ಳೋದ್ರಲ್ಲಿ ಸೋತಿರ್ತಾರೆ. ಆ ಸೋತಂಥ ಜನ ತಮ್ಮ ಜೀವನನ ಹಾಳು ಮಾಡ್ಕೊಂಡಿರ್ತಾರೆ. ಅಂಥ ಒಂದು ಸನ್ನಿವೇಶ ಬರಬಾರ್ದು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ನಾವು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ದೇವರಾಜರಿರ್ಬೋದು, ಉಪಾಧ್ಯಕ್ಷರಾದ ಗೋಪಾಲಕೃಷ್ಣ ನಾನಿರ್ಬೋದು, ಮತ್ತು ನಮ್ಮ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಸೋಮಶೇಖರ್ ಇರ್ಬೋದು, ಮತ್ತು ನಮ್ಮ ತಾಲೂಕ್ ಪಂಚಾಯಿತಿಯ ಇ ಅವರಾದಂಥ ಬಿಂದು ಮೇಡಮ್ ಅವರು ಇರ್ಬೋದು, ಮತ್ತು ಸಿ ಅವರಾದಂಥ ಲತಾಕುಮಾರಿ ಮೇಡಮ್ ಇರ್ಬೋದು, ಎಲ್ಲರ ಉದ್ದೇಶನೂ ಒಂದೇ. ಏನಂದರೆ ಇಲ್ಲಿ ವಿದ್ಯಾವಂತರಾದಂಥ ಇವರು ತಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ಬೇಕು ಅಂತ ಒಂದು ವೇದಿಕೆಯನ್ನು ನಾವು ಎಲ್ಲಿ ನಿರ್ಮಾಣ ಮಾಡಬೇಕು, ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಯ್ಕೆ ಮಾಡಿದ್ರಲ್ಲ, ಅದೇ ನಿಜವಾಗೂ ನಮಗೆ ಒಂದು ಸಂತೋಷದ ವಿಚಾರ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಸಾವಿರಾರು ಜನಕ್ಕೆ ನಾವು ಉದ್ಯೋಗವನ್ನು ಕೊಡ್ತೀವಿ ಅಂತ ಹೋಗ್ತೀವಿ, ಎಲ್ಲರಿಗೂ ಕೊಡೋಕ್ಕಾಗದೇ ಇರ್ಬೋದು, ಆದರೆ ಕೆಲವು ಕೆಲವು ಒಂದು ಕುಟುಂಬಗಳಾದರೂ ಉದ್ಯೋಗ ಪಡೆದು ಅವರ ಒಂದು ಜೀವನವನ್ನು ನಿರ್ವಹಣೆ ಮಾಡ್ತಾರೆ. ಆಗ ನಮ್ಮ ಕುಂಬಳಗೋಡು ಪಂಚಾಯಿತಿಯನ್ನು ಅವರು ನೆನೆಸ್ಕೊಳ್ತಾರೆ. ಆ ಒಂದು ಉತ್ತಮವಾದಂಥ ಕಾರ್ಯಕ್ಕೆ ಈ ಒಂದು ವೇದಿಕೆ ಸಾಕ್ಷಿಯಾಗಿದೆ ಅಂತ ಹೇಳೋದಕ್ಕೆ ನನಗೆ ಸಂತೋಷ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.